2025ರ IPL ಆವೃತ್ತಿಯಲ್ಲಿ RCB ತಂಡವು ಕಪ್ ಗೆಲ್ಲಲೇಬೇಕೆನ್ನುವ ಹಂಬಲದಲ್ಲಿ ಇದೆ. ಅದೇ ಕಾರಣಕ್ಕೆ ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ ಉತ್ತಮ ಆಟಗಾರರನ್ನು RCB ಖರೀದಿ ಮಾಡಿದೆ ಹಾಗೂ RCB ತಂಡವು ಒಬ್ಬ ಉತ್ತಮ ನಾಯಕನ ಹುಡುಕಾಟದಲ್ಲಿ ಸಹ ಇದೆ. ದಕ್ಷಿಣ ಆಫ್ರಿಕಾ ತಂಡದ ಆಟಗಾರ ಡುಪ್ಲೆಸಿಸ್ ಅವರನ್ನು RCB ತಂಡವು ಈ ಬಾರಿಯ IPL ಆವೃತ್ತಿಯಲ್ಲಿ ಕೈಬಿಟ್ಟಿದೆ. ಆದ ಕಾರಣ RCB ತಂಡವು ಒಬ್ಬ ಉತ್ತಮ ನಾಯಕನ ಹುಡುಕಾಟದಲ್ಲಿ ಇದೆ. ಈ ಬಾರಿಯ ನಾಯಕನ ಪಟ್ಟಿಯಲ್ಲಿ Rajat ಪಾಟೀದಾರ್ ಅವರ ಹೆಸರು ಸಹ ಕಂಡುಬರುತ್ತಿದೆ. ಕೆಲವು viral ಸುದ್ದಿಗಳ ಪ್ರಕಾರ ಈ ಬಾರಿ Virat Kohli ಅವರೇ RCB ತಂಡದ ಚುಕ್ಕಾಣಿ ಹಿಡಿಯಲಿದ್ದಾರೆ ಎಂಬುದನ್ನು ನಾವು ನೋಡಬಹುದು. ಆದರೆ ಈ ಬಾರಿಯ IPL RCB ತಂಡವು Rajat ಪಾಟೀದಾರ್ ಅವರಿಗೆ ಕ್ಯಾಪ್ಟನ್ಸಿ ಪಟ್ಟ ಕೊಟ್ಟರೂ ಅಚ್ಚರಿ ಇಲ್ಲ. ಇದೇ ವರ್ಷದ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ Rajat ಪಾಟೀದಾರ್ ಅವರು ಮಧ್ಯಪ್ರದೇಶ ತಂಡವನ್ನು ಫೈನಲ್ ಪಂದ್ಯದವರೆಗೆ ತೆಗೆದುಕೊಂಡು ಹೋಗಿದ್ದರು. Rajat ಪಾಟೀದಾರ್ ಅವರ ಯಶಸ್ವಿ ನಾಯಕತ್ವದಿಂದ 13 ವರ್ಷಗಳ ನಂತರ ಮಧ್ಯಪ್ರದೇಶ ತಂಡವು ಫೈನಲ್ ಪ್ರವೇಶಿಸಿದೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮುಂಬೈ ತಂಡದ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಸೋತರೂ ಸಹ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನವನ್ನು Rajat ಪಾಟೀದಾರ್ ಅವರು ನೀಡಿದ್ದಾರೆ. ಈ ಫೈನಲ್ ಪಂದ್ಯದಲ್ಲಿ ಮುಂಬೈ ವಿರುದ್ಧ 40 ಎಸೆತಗಳಲ್ಲಿ 6 ಫೋರ್, 6 ಸಿಕ್ಸರ್ಗಳ ಮೂಲಕ 80 ರನ್ಗಳನ್ನು ಕಲೆ ಹಾಕಿದ್ದಾರೆ. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ ಟೂರ್ನಿಯಲ್ಲಿ 10 ಪಂದ್ಯಗಳನ್ನು ಆಡಿರುವ Rajat ಪಾಟೀದಾರ್ ಅವರು 186 ಸರಾಸರಿಯ ಮೂಲಕ 428 ರನ್ಗಳನ್ನು ಬಾರಿಸಿದ್ದಾರೆ. ಅತಿ ಹೆಚ್ಚು ರನ್ ಬಾರಿಸಿದವರ ಪೈಕಿ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಇಂತಹ ಸ್ಫೋಟಕ ಆಟಗಾರ RCBಯ ಸಾರಥಿಯಾಗಲಿ ಎನ್ನುವುದು RCB ಅಭಿಮಾನಿಗಳ ಆಶಯ. 2025ರ IPL ಆವೃತ್ತಿಯಲ್ಲಿ RCB ತಂಡದ ನಾಯಕ ಯಾರಾಗಬೇಕೆಂಬುದನ್ನು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.